Hi friends, very good morning. ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಚರ್ಚೆ ಮಾಡೋಣ. ಇವತ್ತಿನ ಟಾಪಿಕ್ ಹೆಸರು ಹೊಸದಾಗಿ ಮನೆ ಖರೀದಿ ಮಾಡುವ ಮುಂಚೆ ವಹಿಸಬೇಕಾದಂಥ ಎಚ್ಚರಿಕೆ. ನನ್ನ ಹತ್ರ ಸಾಕಷ್ಟು ಉದಾಹರಣೆಗಳಿದ್ದಾವೆ ಮಿತ್ರೆ. ಹೊಸದಾಗಿ ಮನೆ ಪರ್ಚೇಸ್ ಮಾಡೋದು ಅಥವಾ ಹೊಸದಾಗಿ ಮನೆ ಕಟ್ಟಿಸೋದು, ಕನ್ಸ್ಟ್ರಕ್ಷನ್ ಸ್ವಂತ ಮಾಡೋದಾಗಿರ್ಬೋದು, ಆಲ್ರೆಡಿ ಕಟ್ಟಿದ ಮನೆಯನ್ನು ತೆಗೆದುಕೊಳ್ಳೋದಾಗಿರ್ಬೋದು. ಓಪನ್ ಸೈಟ್ ಬಗ್ಗೆ ನಾನು ಹೇಳ್ತಾ ಇಲ್ಲ, ನನಗೆ ಇನ್ನೂ ಅದರ ಅಲ್ಲಿ ನಾಲೆಜು ಮತ್ತು ಅಬ್ಸರ್ವೇಷನ್ನು ಮತ್ತು ಅಂತಹ ಒಂದು ಕೇಸಸ್ ಬಗ್ಗೆ ನಾನು ಗಮನ ಹರಿಸಿಲ್ಲ ಇನ್ನು. ಈ ಸದ್ಯಕ್ಕೆ ಈ ವಿಷಯದ ಮೇಲೆ ಕನ್ಸ್ಟ್ರಕ್ಷನ್ ಆಫ್ ಹೌಸ್ ಮತ್ತು ಆಲ್ರೆಡಿ ಕಟ್ಟಿದ ಮನೆಯನ್ನು ಪರ್ಚೇಸ್ ಮಾಡೋದು, ಓಕೆ, ಅದ್ರ ಮೇಲೆ ನಾನು ಮಾತಾಡ್ತೀನಿ. ಇದು ಮಾಡಿದ ತುಂಬ ಜನ ಫ್ಯಾಮಿಲೀಸು ಕಂಪ್ಲೀಟ್ ಬರ್ಬಾದಾಗಿರೋದು ನೋಡ್ತೀವಿ ಮಿತ್ರ. ಎಕ್ಸಾಂಪಲ್ಸ್ ತುಂಬ ಇದ್ದಾವೆ. ಹೈ ಹೋಗ್ತಾರೆ ಅಥವಾ ಕಂಪ್ಲೀಟ್ ಸರ್ವನಾಶ ಆಗ್ತಾರೆ, ಇವೆರಡರಲ್ಲಿ ಒಂದಾಗುತ್ತೆ. ಸೊ ಈ ಥರ ಕೇಸಸ್ ತುಂಬ ಕಣ್ಮುಂದೆ ನೋಡಿದ್ದೀನಿ ನಾನು. ಒಂದು, ಇದು ಜಾತಕದಲ್ಲಿ ನೋಡೋಕ್ಕೆ ಬರಲ್ಲ, ಓಕೆ. ಈಗ ಯಾರ್ದಾದ್ರೂ ನೀವು ಜಾತಕ ತಂದಿಟ್ಬಿಟ್ಟು, ಸರ್ ಈ ವ್ಯಕ್ತಿ ಈ ಜಾಗ ಅಥವಾ ಈ ಮನೆಯನ್ನು ಖರೀದಿ ಮಾಡ್ತಾ ಇದ್ದಾನೆ, ಇವನಿಗೆ ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಅನ್ನೋದು ಜಾತಕದಲ್ಲಿ ಗೊತ್ತಾಗಲ್ಲ. ಜಾತಕದಲ್ಲಿ ಓನ್ಲಿ ಈ ವ್ಯಕ್ತಿ ಮನೆ ಖರೀದಿ ಮಾಡುವಂಥ ಯೋಗ ಇದೆಯೋ ಇಲ್ವೋ ಅಷ್ಟು ಗೊತ್ತಾಗುತ್ತೆ. ಖರೀದಿ ಮಾಡಿ ಆದಮೇಲೆ ಅವನಿಗೆ ಚೆನ್ನಾಗಾಗುತ್ತೋ ಕೆಟ್ಟದಾಗುತ್ತೋ ಅದು ಜಾತಕದಲ್ಲಿ ಗೊತ್ತಾಗಲ್ಲ. ಕಾರಣ ಏನು ಅಂದರೆ ಅದು ಸ್ಥಳದ ಸಂಬಂಧ ಇರುವಂತಹ ಒಂದು ವಿಷಯ, ನಾಟ್ ಜಾತಕ. ಜಾತಕದಲ್ಲಿ ಓನ್ಲಿ ವ್ಯಕ್ತಿ ಖರೀದಿ ಮಾಡುವಂತಹ ಯೋಗ ಅದು ಗೊತ್ತಾಗುತ್ತೆ. ಯಾವಾಗ ಯಾವಾಗ ಫೋರ್ತ್ ಹೌಸಲ್ಲಿ ಕೂತಿರುವಂಥ ಗ್ರಹದ್ದು ಮಹಾದಶ ಬರುತ್ತೆ ಅಥವಾ ಅಂತರ್ದಶ ಬಂದಾಗ, ಅಥವಾ ಫೋರ್ತ್ ಹೌಸ್ ಲಾರ್ಡ್ ಏನಿದ್ದಾನೆ ಅವನ ಮಹಾದಶ ಅಥವಾ ಅಂತರ್ದಶ ಬಂದಾಗ ಆ್ಯಕ್ಟಿವೇಟ್ ಆಗುತ್ತೆ. ಚಿಕ್ಕ ಚಿಕ್ಕ ಸೈಟು ತೊಗೋಬೋದು, ಮನೆ ತೊಗೋಬೋದು, ಫ್ಲ್ಯಾಟ್ ತೊಗೋಬೋದು, ಗದ್ದೆ ತೊಗೋಬೋದು, ಅಥವಾ ಹಳೆ ಮನೆಯನ್ನು ಬೀಳಿಸ್ಬಿಟ್ಟು ಹೊಸ ಮನೆ ಕಟ್ಸ್ಬೋದು, ಅಥವಾ ಹಳೆ ಮನೆಯಲ್ಲಿ ರಿನೋವೇಟ್ ಮಾಡ್ಬೋದು, ಅಥವಾ ವೆಹಿಕಲ್ ಕೂಡ ತೆಗೆದುಕೊಳ್ಳುವಂಥ ಯೋಗ ಫೋರ್ತ್ ಹೌಸಿಂದ ನೋಡ್ತೀವಿ. ಇಷ್ಟು ಗೊತ್ತಾಗುತ್ತೆ. ಬಟ್ ಖರೀದಿ ಆದ ಮೇಲೆ ಅವನಿಗೆ ಏನಾಗುತ್ತೆ ಅನ್ನೋದು ಜಾತಕದಲ್ಲಿ ಗೊತ್ತಾಗಲ್ಲ ಮಿತ್ರ, ಓಕೆ. ಸೊ ಒಂದು ಮೂರು ಫ್ಯಾಮಿಲೀಸ್ ನನಗೆ ಗೊತ್ತಿದೆ. ಒಂದು family after purchasing home, okay, ಅಥವಾ ಆಫ್ಟರ್ ಕನ್ಸ್ಟ್ರಕ್ಟಿಂಗ್ ನ್ಯೂ ಹೋಮು, ಅವ್ರ ಮನೆಯಲ್ಲಿ ಅಷ್ಟೂ ಜನ ಅನಾರೋಗ್ಯ, ಒಬ್ಬರಿಲ್ಲ ಅಂತಿಲ್ಲ, ಚಿಕ್ಕ ಮಕ್ಕಳು ಹಿಡ್ಕೊಂಡು ದೊಡ್ಡವರು, ಆಟೋ ಇಮ್ಯೂನ್ ಡಿಸಾರ್ಡರ್ಸು, ಡೈಲಿ ಲೂಸ್ ಮೋಷನ್ನು, ಡೈಲಿ ಮಕ್ಕಳಿಗೆ ವಾಮಿಟಿಂಗು, ಡೈಲಿ ಮಕ್ಕಳಿಗೆ ಜ್ವರ. ಅವ್ರ ಮನೇಲಿ ಎಷ್ಟು ಜನ ಅದಾರ ಅಷ್ಟು ಜನರಿಗೂ ಕೂಡ ಫ್ರ್ಯಾಕ್ಚರ್ಸ್ ಆಗಿದ್ದಾವೆ. ಬೀಳೋದು ಫ್ರ್ಯಾಕ್ಚರ್ ಮಾಡ್ಕೊಳ್ಳೋದು, ಆಕ್ಸಿಡೆಂಟ್ ಆಗೋದು ಫ್ರ್ಯಾಕ್ಚರ್ ಮಾಡ್ಕೊಳ್ಳೋದು. ಇವನ್ ಅವ್ರ ಮನೆಗೆ ಬರುವಂಥ ಅತಿಥಿಗಳು ಒಂದಿನ ಎರಡು ದಿನ ಬರ್ತಾರಲ್ಲ, ಅವರು ಕೂಡ ಬಿದ್ದು ಫ್ರ್ಯಾಕ್ಚರ್ ಮಾಡ್ಕೊತಾರೆ. ಡೈಲಿ ಅವ್ರ ವಿಸಿಟ್ ಹಾಸ್ಪಿಟಲಿಗೆ ಇದ್ದೇ ಇರುತ್ತೆ ಮಿತ್ರ. ಓಕೆ, ಅದು number 1 example. Number 2 example, ಒಂದು ಮನೆ ಇದೆ, ಆಲ್ರೆಡಿ ಕನ್ಸ್ಟ್ರಕ್ಟೆಡ್ ಮನೆ. ಇದೆಲ್ಲ ನನ್ನ ಕಣ್ಮುಂದೆ ಆಗಿರುವಂಥ ವಿಷಯಗಳು, ಎಕ್ಸಾಂಪಲ್ ನಾನು ಕೊಡ್ತಿರೋದು. 3 ಓನರ್ಸ್ ಚೇಂಜ್ ಆಗಿದ್ದಾರೆ ಕಾರಣಾಂತರಗಳಿಂದ. ಓಕೆ, ನಂಬರ್ 1 ಓನರಿಗೆ ಸಾಲ ಆಯಿತು ಅಂತ ಮನೆ ಮಾರ್ದ, ನಂಬರ್ 2 ಓನರ್ಗೆ ಕೂಡ ಇನ್ನೇನೋ ಸಮಸ್ಯೆ ಆಯಿತು ಅಂತ ಮನೆ ಮಾರ್ದ, ನಂಬರ್ 3 ಓನರು ಕೂಡ ಅದನ್ನು ತೊಗೊಂಡ. ಆ 3 ತಗೊಂಡುಕೊಂಡಿರುವಂಥ ಓನರ್ಸ್ ಮನೆಯಲ್ಲಿ ಮಲ್ಟಿಪಲ್ ಡೆತ್ಸ್, ಒಂದೇನೋ ಆಗಿತ್ತು ಅಂದರೆ ಓಕೆ ಅನ್ಬೋದಾಗಿತ್ತು. Multiple deaths, 2 to 3 deaths, ಅದು ಅಕಾಲಿಕ ಮೃತ್ಯು. ಒಂದು ಬ್ರೈನ್ ಟ್ಯೂಮರ್ ಆಗಿ, ಒಂದು ಆಕ್ಸಿಡೆಂಟ್ ಆಗಿ, ಒಂದು ಲಿವರ್ ಫೇಲ್ಯೂರ್ ಆಗಿ, ಒಂದು ಏನೋ ಒಂದು ಭಾಳ ಗಂಭೀರವಾದ ಆರೋಗ್ಯಕ್ಕೆ ತುತ್ತಾಗಿ, ಮತ್ತು ಭಯಂಕರ ಸಾಲ, ಹೆವಿ ಸಾಲ, ಯಾರಂತ ಅಂತಾರೆ ಸಾಲ, ಆರೋಗ್ಯ ಸಮಸ್ಯೆಗಳು. ಸೊ ಒಬ್ಬರು ಓನರಲ್ಲ, 3 ಓನರಿಗಾಗಿದೆ ಮತ್ತು ಮಲ್ಟಿಪಲ್ ಜನರಿಗಾಗಿದೆ. ಅದು ಹೇಗೆ ಸಾಧ್ಯ? ಅಷ್ಟು ಜನರ ಜಾತಕ ಹೆಂಗೆ ಡ್ಯಾಮೇಜ್ ಇರ್ಲಿಕ್ಕೆ ಸಾಧ್ಯ? ಅಷ್ಟು ಜನರ ಜಾತಕದಲ್ಲಿ ಸೇಮ್ ಮಹಾದಶ ಅಂತರ್ದಶ ಕನೆಕ್ಟ್ ಆಗ್ಲಿಕ್ಕೆ, ಕೋಇನ್ಸಿಡೆಂಟ್ ಆಗ್ಲಿಕ್ಕೆ ಹೇಗೆ ಸಾಧ್ಯ? ಸೊ ಹೀಗಾಗಿ ಇದು ಜಾತಕದಲ್ಲಿ ನೋಡೋಕ್ಕೆ ಸಾಧ್ಯ ಇಲ್ಲ, ಆ ಸ್ಥಳದ ವಿಶೇಷತೆ ಅಂತ ಅರ್ಥ. ಓಕೆ, ನಂಬರ್ 3 ಎಕ್ಸಾಂಪಲ್, ನನಗೊಂದು ಮನೆ ಗೊತ್ತಿದೆ ಮಿತ್ರೆ. ಆ ಮನೆಯಲ್ಲಿ ಚಿಕ್ಕ ಮಕ್ಕಳು ಶಾಂತವಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. 24 ಅವರಲ್ಲಿ 12 ಅವರ್ ಅಳ್ತಾರೆ ಮಕ್ಕಳು. ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾವಲ್ಲ, ಹುಟ್ಟಿದ ಮಕ್ಕಳು, 6 ತಿಂಗಳು, 8 ತಿಂಗಳು, ಒಂದೊಂದು ವರ್ಷದ ಮಕ್ಕಳು ಕಂಟಿನ್ಯೂ ಅಳ್ತಾರೆ. ಯಾವ ಆಸ್ಪತ್ರೆ ಕರ್ಕೊಂಡು ಹೋಗ್ತೀರೋ ಹೋಗಿ, ಎಲ್ಲ ನಾರ್ಮಲ್ ಇದೆ ಅಂತ ಕಳಿಸ್ತಾರೆ. ಏನು ಔಷಧಿ ಹಾಕ್ತಾರೆ ಹಾಕಿ, ಅಳು ನಿಲ್ಲೋಲಿಲ್ಲ. ಒಂದು ಮಗುವಿಗಾಗಿದ್ರೆ ಓಕೆ, 6-7 ಜನ ಬಾಡಿಗೆಗೆ ಬಂದರೂ ಕೂಡ 6-7 ಜನರ ಮನೆಯಲ್ಲಿ ಮಕ್ಕಳಿದ್ದರೆ ಆ ಮಕ್ಕಳು ಕಿರಿಕಿರಿ, ಬರೀ ಕಿರಿಕಿರಿ. ಆಟೋಟದಲ್ಲಿ ಕಿರಿಕಿರಿ ಬೇರೆ, ಅಳೋದು, ಬರೀ ಅಳೋದು. ಸೊ ಈ ಥರ. ಓಕೆ, ಸೊ ಇವನ್ ನಾವು ಹೌಸ್ ಓನರಿಗೂ ಕೂಡ ಡಯಾಬಿಟೀಸು, ಸಾಲ, ಸೊ ಇವೆಲ್ಲ ಏನಿದೆ, ಸಮಥಿಂಗ್ is there ಇನ್ ಸ್ಥಳ ಅಥವಾ ಜಾಗ ಅಂತ ಅರ್ಥ. ಓಪನ್ ಸ್ಪೇಸ್ ಬಗ್ಗೆ ನನಗೇನು ಅಷ್ಟು ಮಾಹಿತಿ ಇಲ್ಲ, ಬಟ್ ಕಟ್ಟಿರುವಂಥ ಮನೆ, ನ್ಯೂಲಿ ಕನ್ಸ್ಟ್ರಕ್ಟ್ ಮಾಡ್ತಾ ಇರುವಂಥ ಮನೆ ಆಗಿರ್ಬೋದು ಅಥವಾ ಆಲ್ರೆಡಿ ಕನ್ಸ್ಟ್ರಕ್ಟ್ ಆಗಿರುವಂಥ ಹೌಸ್ ಖರೀದಿ ಮಾಡುವಾಗ. ಸೊ ಹಾಗಾದರೆ ಹೇಗೆ ಗೊತ್ತಾಗುತ್ತೆ? ಜಾತಕದಲ್ಲಂತೂ ಗೊತ್ತಾಗಲ್ಲ, ಜಾತಕ ನೀವು ಇಟ್ಟರೆ ಅದರಲ್ಲಿ ಗೊತ್ತಾಗಲ್ಲ. ಓಕೆ, ಏನು ಫಸ್ಟ್ ನಂಬರ್ 1 ಪಾಯಿಂಟ್ ಏನು ತಿಳ್ಕೊಬೇಕು ಅಂದರೆ, ಮನೆ ಕಟ್ಟುವಾಗ ಅಥವಾ ಆ ಕಟ್ಟಿದ ಮನೆ ತೆಗೆದುಕೊಳ್ಳುವಾಗ ಭಾಳ ಕಷ್ಟಪಟ್ಟು ತಗೋತಾ ಇದ್ದರೆ, ಈಸಿಯಾಗಿ ತಗೋತಾ ಇಲ್ಲ, ಏನೋ ದುಡ್ಡಿದೆ ಕೈಯಲ್ಲಿ, ಒಂದು 20-30 ಲಕ್ಷ ದುಡ್ಡಿದೆ, ಮನೆಗೆ 15 ಲಕ್ಷ ಇದೆ, ಈಸಿಯಾಗಿದೆ, ಎಲ್ಲವೂ ಕೂಡ ನೀವು ತೆಗೆದುಕೊಳ್ಳುವಾಗ ಸಕಾರಾತ್ಮಕವಾದ ಲಕ್ಷಣಗಳು ಕಾಣಿಸ್ತಾ ಇದೆ, ಯಾವುದು ಅಡೆತಡೆಗಳು ಬರ್ತಾ ಇಲ್ಲ, ವಿಘ್ನಗಳು ಬರ್ತಾ ಇಲ್ಲ, ಬಹಳ ಈಸಿಲಿ ನಿಮಗೆ ಆ ಮನೆ ಸಿಕ್ತು ಅಂದರೆ ಇದು ಒಂದು ಒಳ್ಳೆಯ ಲಕ್ಷಣ ಅಂತ ತಿಳ್ಕೊಬೇಕು. ಬಹಳ ಕಷ್ಟಪಟ್ಟು ಕೈಯಲ್ಲಿ ದುಡ್ಡಿಲ್ಲ, ಅವನ ಹತ್ರ ಸಾಲ ಮಾಡಿ, ಇವನ ಹತ್ರ ಸಾಲ ಮಾಡಿ, ಅಥವಾ ಸಾಲ ಮಾಡ್ಬೇಕಂದ್ರೂ ಕಷ್ಟ, ಅಥವಾ ದುಡ್ಡು ಜೋಡಿಸ್ಬೇಕಂದ್ರೂ ಕಷ್ಟ, ಆ ಮನೆ ತೊಗೋಬೇಕಂದ್ರೂ ಕಷ್ಟ, ಕಟ್ಸ್ಬೇಕಂದ್ರೂ ಯಾವನೂ ಕೆಲಸಗಾರರು ಬರ್ತಾಯಿಲ್ಲ, ಅದನ್ನು ಬರ್ತಾಯಿಲ್ಲ, ಇದು ಆಗ್ತಾಯಿಲ್ಲ, ಹಂಗೆ ಆಗ್ತಾಯಿಲ್ಲ ಅಂದರೆ ಇದು ನೆಗೆಟಿವ್ ಸೈನ್ಸ್ ಅಂತ ತಿಳ್ಕೊಬೇಕು. ಓಕೆ, ಇದು ಒಂದು. ಸೊ ಇಷ್ಟರ ಮೇಲೇ ಬೇಡ, ಮತ್ತೆ ಮುಂದೆ ಹೋಗೋಣ. ಓಕೆ, ಖರೀದಿ ಮಾಡಿದಿರ ಅಥವಾ ಕಟ್ಟಿದ್ದೀರಾ, ಖರೀದಿ ಮಾಡಿ ಕಟ್ಟಿದ ಇನಿಷಿಯಲ್ ಡೇಸಸಲ್ಲಿ 1 ತಿಂಗಳು, 2 ತಿಂಗಳು, 3 ತಿಂಗಳು ಒಳಗಡೆ ಏನಾದರೂ ಒಂದು ಗಂಭೀರವಾದ ಘಟನೆ ಆಯಿತು ಅಂದರೆ, ಚಿಕ್ಕ ಪುಟ್ಟದಲ್ಲ, ಗಂಭೀರವಾದ ಬಿಗ್ ಆಕ್ಸಿಡೆಂಟ್ ಆಯಿತು, ಒಂದು ಡೆತ್ ಆಯಿತು, ಅಥವಾ ಇಷ್ಟು ವರ್ಷ ಚೆನ್ನಾಗಿದ್ರಿ ಸಡನ್ನಾಗಿ ಏನೋ ಒಂದು ದೊಡ್ಡ ವ್ಯಾಧಿ ಬಂತು ಅಂದರೆ ಅಲ್ಲಿ ತಿಳ್ಕೊಬೇಕು ಆ ಜಾಗ ಸರಿ ಇಲ್ಲ ಅಂತ, ಇಮಿಡಿಯೇಟ್ಲಿ ಅದನ್ನು ಸೇಲ್ ಮಾಡ್ಬೇಕು ಮಿತ್ರರೆ. ಓಕೆ, ಒಂದು ಆಲ್ರೆಡಿ ಕನ್ಸ್ಟ್ರಕ್ಟ್ ಆಗಿರುವಂಥ ಮನೆ ನೀವು ತಗೋತಾ ಇದ್ದೀರ ಅಂದರೆ ಹಳೆ ಓನರ್ ಯಾಕೆ ಮಾರ್ತಾ ಇದ್ದಾನೆ, ಅವರ ಮನೆಯಲ್ಲಿ ಸ್ಥಿತಿಗತಿ ಹೇಗಿದೆ ಅದನ್ನು ತಿಳ್ಕೊಂಡು ತಗೋಬೇಕು. ಲೀಗಲ್ ಒಪಿನಿಯನ್ ಅಂತೂ ತೊಗೊಳ್ಬೇಕು, ಅದಕ್ಕಿಂತ ಅದ್ರ ಜೊತೇಲಿ ಇಂಪಾರ್ಟೆಂಟ್ ಆಗಿರೋದು ಹಳೆ ಓನರ್ ಯಾಕೆ ಮಾರ್ತಾ ಇದ್ದಾನೆ ಮತ್ತು ಅವರ ಮನೆಯ ಸ್ಥಿತಿ ಹೆಂಗಿದೆ, ಚೆನ್ನಾಗಿದೆಯಾ, ಈ ಮನೆಗೆ ತೊಗೊಂಡ್ಮೇಲೆ ಅವರಲ್ಲಿ ಏನಾದರೂ ಆಗಿದೆಯಾ ಇಂಥ ಘಟನೆಗಳು, ಅದನ್ನು ಚೆಕ್ ಮಾಡ್ಕೋಬೇಕು. ಆಗ ನೀವು ನಿರ್ಧಾರಕ್ಕೆ ಬರಬೇಕು. ಜಾತಕ ನೋಡೋಕ್ಕೆ ಹೋಗಿ, ಜಾತಕದಲ್ಲಿ ಇದು ಗೊತ್ತಾಗಲ್ಲ. ಓಕೆ, ಜಾತಕದಲ್ಲಿ ಓನ್ಲಿ ಮನೆಯ ತೆಗೆದುಕೊಳ್ಳುವಂತಹ ಯೋಗ ಇದೆಯೋ ಇಲ್ವೋ ಅಷ್ಟೇ ಗೊತ್ತಾಗುತ್ತೆ. ತೆಗೆದುಕೊಂಡ ನಂತರ ನಿಮ್ಗೆ ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ ಅನ್ನೋದು ಆ ಮನೆಯ ಸ್ಥಳದ ವಿಶೇಷತೆ ಅಲ್ಲಿ ಅಡಗಿರುತ್ತೆ, ಅದು ಜಾತಕದಲ್ಲಿ ಗೊತ್ತಾಗಲ್ಲ. ಓಕೆ, ಸೊ ಈ ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಹೊಸ ಮನೆ ಕನ್ಸ್ಟ್ರಕ್ಟ್ ಮಾಡ್ತಾ ಇರಬೇಕಾದ್ರೆ ನಿಮಗೇನಾದರೂ ಇನಿಷಿಯಲ್ ಡೇಸಸ್ಸಲ್ಲಿ ಏನಾದರೂ ಸಮಸ್ಯೆ ಆಯಿತು ಅಂದರೆ ಖಂಡಿತವಾಗೂ ಅದು ನೆಗೆಟಿವ್ ಅಂತ ತಿಳ್ಕೊಳ್ಳಿ. ಇವನ್ ಹೊಸದಾಗಿ ಕನ್ಸ್ಟ್ರಕ್ಟ್ ಆಗಿರುವಂತಹ ಮನೆ ತೆಗೆದುಕೊಳ್ಳುವಾಗ ಹಳೆ ಓನರ್ಗೆ ಏನಾದರೂ ಈ ಥರದ್ದು ಲಕ್ಷಣಗಳು ಕಂಡಿದೆಯಾ ಅನ್ನೋದು ತಿಳ್ಕೊಬೇಕು. ಗುಪ್ತವಾಗಿ ತಿಳ್ಕೊಬೇಕು, ಡೈರೆಕ್ಟಾಗಿ ಕೇಳಿದ್ರೆ ಯಾರೂ ಹೇಳಲ್ಲ ನಿಮಗೆ, ಗುಪ್ತವಾಗಿ ಥರ್ಡ್ ಪಾರ್ಟೀಸ್ಗಳಿಂದ ತಿಳ್ಕೊಬೇಕು. ಓಕೆ, ಸೊ ಇಷ್ಟು ಮಾಡಿ. ಸೊ ಈ ವಿಡಿಯೋ ನಿಮಗೂ ಕೂಡ ಚೆನ್ನಾಗಿ ಅನಿಸಿದರೆ ಖಂಡಿತವಾಗಿ ಶೇರ್ ಮಾಡ್ಕೊಳ್ಳಿ. ಮತ್ತು ನಿಮ್ಮಲ್ಲಿಯೂ ಕೂಡ ಜಾತಕದ ವಿಶ್ಲೇಷಣೆ ಬೇಕಾದರೆ ಅನ್ಯ ಟಾಪಿಕ್ ಮೇಲೆ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೋಬೋದು.